ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEEth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂಥ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರು. ಹೌದು, ಯಾಕೆ ಅಂತಂದ್ರೆ ನೋಡಿ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಒಂದು ಇತ್ತು ಅಂತಂದ್ರೆ ಜೀವನಕ್ಕೆ ಸಾಕಷ್ಟು ಅಡೆತಡೆಗಳನ್ನು ಉಂಟು ಮಾಡುತ್ತೆ. ಆ ನೆಗೆಟಿವ್ ಎನರ್ಜಿಯನ್ನ ನಿಮ್ಮ ಮನೆಯಲ್ಲಿರುವಂತಹ ಅದು ಅಡುಗೆ ಮನೆಯಲ್ಲಿರುವಂತಹ ಉಪ್ಪಿನಿಂದ ಹೊರಗಡೆ ಹಾಕಬಹುದು. ಮನೆಗೆ ಸಂತಸವನ್ನ ಬರಮಾಡ್ಕೋಬಹುದು, ಸಮೃದ್ಧಿ, ಏಳಿಗೆ ಎಲ್ಲವನ್ನ. ಹಾಗಾದ್ರೆ ನೋಡಿ, ವಿಶೇಷವಾಗಿ ಕಲ್ಲುಪ್ಪು, ಹರಳುಪ್ಪು ಅಂತ ಹೇಳ್ತೀವಿ. ಈ ಉಪ್ಪನ್ನ ಮನೆಯ ಈ ಮೂರು ರಹಸ್ಯ ಸ್ಥಳಗಳಲ್ಲಿ ಇಡೋದ್ರಿಂದ ಭಾಗ್ಯೋದಯವನ್ನ ಬರಮಾಡ್ಕೊಳ್ಬೋದು. ಹಾಗಾದ್ರೆ ಆ ಮೂರು ರಹಸ್ಯ ಸ್ಥಳಗಳಾದ್ರೂ ಯಾವುದು ಅನ್ನೋದರ ಕುತೂಹಲ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಕೊಡ್ತೀನಿ ವೀಕ್ಷಕರೇ. ಆ ಮಾಹಿತಿಯನ್ನ ತಿಳಿಯೋದಕ್ಕಿಂತ ಮುಂಚೆ ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ JEEth media network ವಾಹಿನಿಯನ್ನ ನೋಡ್ತಾ ಇದ್ರೆ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ. ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಹೊಸ ಫೀಚರ್ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ, ವಾಸ್ತುವನ್ನ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗೋದಲ್ದೇನೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಕಾಣಿಕೆಯಾಗಿ ಕೊಡಬಹುದು. ಅಲ್ಲದೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನಿಲ್ಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಸ್ಟುಡಿಯೋಗೆ ಒಬ್ಬ ಲಕ್ಕಿ ವಿನ್ನರ್ನ ಕರೆಸಿ ಅವರಿಗೆ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಅಲ್ಲದೆ ನೀವು ಭಗವಂತನ ನಾಮಸ್ಮರಣೆಯನ್ನ ಮಾಡದಂಗೆ ಆಗುತ್ತೆ. ಅದರ ಜೊತೆಗೆ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಮನೆ ಬಾಗಿಲಿಗೆ ತಲುಪ್ತಾ ಇದೆ. ಬನ್ನಿ ವೀಕ್ಷಕರೇ, ಇವತ್ತಿನ ಇಂಟ್ರೆಸ್ಟಿಂಗ್ ಟಾಪಿಕ್ ಅನ್ನ ಶುರು ಮಾಡೋಣ. ನೋಡಿ, ಉಪ್ಪು. ಈ ಉಪ್ಪಿನಿಂದ ಎಂತಹ ಚಮತ್ಕಾರಿ ಕೆಲಸಗಳಾಗತ್ತೆ. ಯಾಕೆಂದ್ರೆ ಉಪ್ಪು ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯ. ಅದರ ಬಗ್ಗೆ ಸಾಕಷ್ಟು ಸಂಚಿಕೆಗಳನ್ನ ನಾನು ಮಾಡಿದ್ದೀನಿ. ಹಣ ಆಕರ್ಷಣೆ ಮಾಡೋದಕ್ಕೆ, ಆರೋಗ್ಯದಲ್ಲಿ ವೃದ್ಧಿ ಮಾಡ್ಕೊಳ್ಳೋದಕ್ಕೆ, ನೆಗೆಟಿವ್ ಎನರ್ಜಿ ಹೊರಗಡೆ ಹಾಕೋದಕ್ಕೆ ಸಾಕಷ್ಟು ಲೈವ್ ಮತ್ತು ಪಾಡ್ಕಾಸ್ಟ್ ಮಾಡ್ತಾನೆ ಇರ್ತೀನಿ. ಇವತ್ತಿನ ಈ ಸಂಚಿಕೆಯಲ್ಲಿ ಉಪ್ಪಿನಿಂದ ಮಾಡುವಂತಹ ಮೂರು ವಿಶೇಷ ಅನುಷ್ಠಾನಗಳನ್ನು ಹೇಳ್ಕೊಡ್ತೀನಿ. ಅಂದ್ರೆ ಮೂರು ಸ್ಥಳದಲ್ಲಿ ಇಡಬೇಕು ಅಂತ ಹೇಳಿ.
ಆ ಮೂರು ಸ್ಥಳದಲ್ಲಿ ಇಟ್ಟಿದ್ದೇ ಆದಲ್ಲಿ ಮನೆಯಲ್ಲಿ ನಿಮ್ಮ ಕಣ್ಣು ಮುಂದೆನೆ ನೋಡ್ತಾ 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 ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಪ್ರಗತಿ, ಬೆಳವಣಿಗೆ, ಹಣಕಾಸು, ಆರೋಗ್ಯ ಎಲ್ಲವೂ ಕೂಡ ಸುಧಾರಿಸ್ತಾ ಹೋಗುತ್ತೆ. ಮೊದಲನೆಯ ಸ್ಥಳ ಯಾವುದು ಅಂತ ಹೇಳ್ತೀನಿ. ಏನನ್ನ ಮಾಡಬೇಕು ಅಂತಂದ್ರೆ, ಒಂದು ಬಟ್ಲು ತಗೊಳ್ಳಿ, ಗಾಜಿನ ಬಟ್ಲು ತಗೊಂಡು ಅದರಲ್ಲಿ ಉಪ್ಪನ್ನ ತುಂಬಿಸಿ. ಕಲ್ಲುಪ್ಪು, ಚಿಕ್ಕ ಗಾಜಿನ ಬಟ್ಲು ಸಾಕು. ಹರಳುಪ್ಪು, ಕಲ್ಲುಪ್ಪು ಅಂತ ಹೇಳ್ತೀವಿ. ಇದು ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀವಿ. ಈ ರೀತಿ ಇಲ್ಲಿಟ್ಟಿದಾರಲ್ಲ, ಈ ರೀತಿ ಗಾಜಿನ ಬಟ್ಲಲ್ಲಿ ಕಲ್ಲುಪ್ಪನ್ನ ತುಂಬಿಸಿ ನಿಮ್ಮ ಮನೆಯ ಮುಖ್ಯದ್ವಾರದ ಹಿಂದೆ, ಅಂದ್ರೆ ಮೇನ್ ಡೋರ್ ತೆಗೆದಾಗ ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದು, ಸ್ವಲ್ಪ ಮೇನ್ ಡೋರ್ ಮುಖ್ಯ ದ್ವಾರದ ಹಿಂದೆ ಮನೆ ಒಳಗೆ ಇಡಬೇಕು. ಮೇನ್ ಡೋರ್ ಮುಖ್ಯ ದ್ವಾರ ಒಳಗಡೆ ಎಂಟ್ರಿ ತಗೋತಿರಲ್ಲ, ಹೊರಗಡೆಯಿಂದ ಬಂದು ಮುಖ್ಯ ದ್ವಾರ ಅಂತ ಹೇಳ್ತೀವಿ. ಆ ಮುಖ್ಯದ್ವಾರದ ಹಿಂದೆ ಒಂದು ಗಾಜಿನ ಬಟ್ಲಲ್ಲಿ ಉಪ್ಪನ್ನು ಹಾಕಿಡೋದ್ರಿಂದ ಮನೆಗೆ ಬರುವಂತಹ ಸಮಸ್ತ ನೆಗೆಟಿವ್ ಎನರ್ಜಿಯನ್ನ ಇದು ಹಿಡಿದಿಟ್ಕೊಳ್ಳುತ್ತೆ. ವಾರಕ್ಕೊಂದ್ಸಲ, 10 ದಿವಸಕ್ಕೊಂದ್ಸಲ ಅದ್ರ ಕಲರ್ ಅಬ್ಸರ್ವ್ ಮಾಡ್ತಾ ಇರಿ. ಕಪ್ಪಗಾಗ್ಬೋದು, ಕೆಂಪಗಾಗ್ಬೋದು, ಕಲರ್ ಚೇಂಜ್ ಆಗ್ಬೋದು, ನೀರಾಗ್ಬೋದು. ಅದಾಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ವಾರದವರೆಗೂ ಕಾಯ್ಬೇಕಾಗಿಲ್ಲ, 2-3 ದಿವಸದಲ್ಲಿ ಚೇಂಜ್ ಮಾಡ್ಬೋದು. ಇಲ್ಲ ಗುರುಗಳೇ, ಅದು ಕಲರ್ ಹಾಗೇ ಇದೆ, ಚೇಂಜ್ ಆಗಿಲ್ಲ ಅಂದ್ರೂ ಒಂದು ವಾರಕ್ಕೆ ಅದರ ವ್ಯಾಲಿಡಿಟಿ ಮುಗಿಯುತ್ತೆ. ಒಂದು ವಾರ ಆದ ತಕ್ಷಣ ಅದನ್ನ ನೀರಿನಲ್ಲಿ ಫ್ಲೋ ಸಿಂಕಲ್ಲಿ ಮುಳುಗಿಸ್ಬಿಡಿ. ಅಡುಗೆ ಮನೆಯ ಸಿಂಕಲ್ಲಿ ಅಥವಾ ನೀವು ಪಾತ್ರೆ ತೊಳೆಯುವಂತಹ ಸಿಂಕಲ್ಲಿ ಅದನ್ನ ಕರಗಿಸಿ ಬಟ್ಲನ್ನು ಶುದ್ಧವಾಗಿ ತೊಳೆದು ಮತ್ತೆ ಉಪ್ಪನ್ನು ತುಂಬಿ ನಿಮ್ಮ ಮುಖ್ಯದ್ವಾರದ ಹಿಂದೆ ಇಟ್ಟುಬಿಡಬೇಕು. ಇದು ಮೊದಲನೆಯ ಸ್ಥಳ. ಇನ್ನ ಎರಡು ಸ್ಥಳಗಳಿದೆ, ಅದರ ಬಗ್ಗೆ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಇದೇ ಡಿಸೆಂಬರ್ 14ನೇ ತಾರೀಕಿಗೆ JEEth MEDIA NETWORK Mahalakshmi ಯಾಗವನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ನಾವು ಆ ಅಮೃತ ಸಿದ್ಧಿ ಯೋಗ ಮಹಾಲಕ್ಷ್ಮಿ ಯಾಗದ ದಿನ ಲಕ್ಷಾಂತರ ಸಂಖ್ಯೆಯಲ್ಲಿ ಶ್ರೀಚಕ್ರ ಯಂತ್ರಗಳನ್ನು ಪೂಜೆಗಿಡ್ತಾ ಇದ್ದೀವಿ. ನೀವು ಕೂಡ ನಿಮ್ಮ ಹೆಸರನ್ನ ಬರೆಸಿ ಶ್ರೀಚಕ್ರ ಯಂತ್ರವನ್ನು ಪೂಜೆಗಿಡಿಸ್ಬೋದು. ಅವತ್ತಿನ ದಿನ ಮಹಾಲಕ್ಷ್ಮಿ ಯಾಗದಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ಸಿದ್ಧಿಗೊಂಡಂತ ಪೂಜಾ ಕ್ರಮದಲ್ಲಿ ರೆಡಿಯಾದಂಥ ಶ್ರೀಚಕ್ರ ಯಂತ್ರವನ್ನ ಒಂದು ತಿಂಗಳ ನಂತರ ನಿಮ್ಮ ಮನೆಗೆ ನಾನೇ ಕಳಿಸ್ಕೊಡ್ತೀನಿ. ಇದನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ, ಅಂದರೆ ಮಹಾಲಕ್ಷ್ಮಿ ಯಾಗ ಮತ್ತು ಅಮೃತ ಸಿದ್ಧಿ ಯೋಗದ ದಿನ ಯಾಗದಲ್ಲಿ ಪೂಜೆಗೊಂಡಂತಹ ಶ್ರೀಚಕ್ರವನ್ನ ಯಾರು ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೋ ಅವರ ಮನೆಯಿಂದ ದರಿದ್ರದ ಲಕ್ಷ್ಮಿ ಹೊರಗಡೆ ಹೋಗಿ ಸಂಪತ್ ಲಕ್ಷ್ಮಿ ಒಳಗಡೆ ಬಂದು ಸ್ಥಿರವಾಗಿ ನೆಲೆಸ್ತಾಳೆ. ಬಡತನ ಅನ್ನೋದು ದೂರ ಹೋಗುತ್ತೆ, ಕೆಲಸ ಕಾರ್ಯ ಚೆನ್ನಾಗಿ ನಡೆಯುತ್ತೆ, ಮನೆಯಲ್ಲಿ ಸಂತಸ ನೆಮ್ಮದಿ ನೆಲೆಸುತ್ತೆ, ಶತ್ರು ಕಾಟ ಇರೋದಿಲ್ಲ, ಮಾಟಮಂತ್ರ ತಂತ್ರ ದೋಷ ತಟ್ಟೋದಿಲ್ಲ, ಮನೆಯವರ ಆರೋಗ್ಯದಲ್ಲಿ ವೃದ್ಧಿ ಏಳಿಗೆ, ಸಾಲ ತೀರುತ್ತೆ, ಮನೆ ಕೊಂಡುಕೊಳ್ತೀರಾ, ಸೈಟ್ ಕೊಂಡುಕೊಳ್ತೀರಾ, ವಾಹನ ಕೊಂಡುಕೊಳ್ತೀರಾ, ನೀವು ಅನ್ಕೊಂಡಿದ್ದು ನಿಮಗಾಗುತ್ತೆ. ಅಂತಹ ಪವರ್ಫುಲ್ ದಿನ ಇಡ್ತಾ ಇದ್ದೀವಿ. ಈಗಲೇ ನಿಮ್ಮ ಹೆಸರಿನಲ್ಲಿ ನೀವು ಬುಕಿಂಗ್ ಮಾಡಿಸ್ಬೇಕು, ಅವತ್ತಿನ ದಿನ ಯಾಗದಲ್ಲಿ ಇಡಿಸ್ಬೇಕು ಅಂತಂದ್ರೆ ಒಂದು ನಂಬರ್ ತೋರಿಸ್ತೀನಿ, ಆ ನಂಬರ್ಗೆ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ. ಇದೇ ಆ ನಂಬರ್. ಗುರುಗಳು ಶ್ರೀಚಕ್ರ ಯಂತ್ರವನ್ನು ತೋರಿಸಿದ್ರು. ನನಗೂ ಕೂಡ ಡಿಸೆಂಬರ್ 14ನೇ ತಾರೀಕಿಗೆ ಮಹಾಲಕ್ಷ್ಮಿ ಯಾಗದಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ನನ್ನ ಹೆಸರಿನಲ್ಲಿ ಶ್ರೀಚಕ್ರ ಪೂಜೆಗಿಡಿ ಅಂತ ಹೇಳಿ ಈ ನಂಬರ್ಗೆ ಮೆಸೇಜ್ ಹಾಕಿ, ನನಗೂ ಕೂಡ ಮನೆಗೆ ಕಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿ. ಇದರ ರೇಟ್ ಎಷ್ಟು, ಮುಂದಿನ ವಿವರ ನಮ್ಮ ತಂಡ ನಿಮಗೆ ಹೇಳುತ್ತೆ. ಇದೇ ನಂಬರ್ನ ಬಳಸ್ಕೊಂಡು ಇದಕ್ಕೆ ರಿಕ್ವೆಸ್ಟ್ ಹಾಕಿ. ಕರೆ ಮಾಡೋದು ಬೇಡ, ವಾಟ್ಸಪ್ಪಲ್ಲಿ ಆರ್ಡರ್ ತಗೋತಾರೆ. ವೀಕ್ಷಕರೇ, ಉಪ್ಪಿನ ಮಾಹಿತಿಯನ್ನು ಹೇಳ್ತಾ ಇದ್ದೆ ನಿಮಗೆ. ಇನ್ನು ಎರಡು ಸ್ಥಳಗಳಲ್ಲಿ ಯಾವ ಸ್ಥಳಗಳಲ್ಲಿ ಇಡಬೇಕು? ಮೊದಲನೆಯದು ಮೇನ್ ಡೋರ್ ಹಿಂದೆ ಅಂತ ಹೇಳಿದೆ. ಇನ್ನು ಎರಡು ಸ್ಥಳ ಯಾವುದು ಅಂದ್ರೆ ಅಡುಗೆ ಮನೆ. ಅಡುಗೆ ಮನೆಯ ಗ್ಯಾಸ್ ಕಟ್ಟೆ ಪಕ್ಕ, ಅಂದ್ರೆ ನೀವು ಗ್ಯಾಸ್ ಸ್ಟವ್ ಏನಿರುತ್ತೆ ಅಡುಗೆ ಮಾಡ್ತೀರಲ್ಲ ಅದ್ರ ಪಕ್ಕ ಒಂದು ಗಾಜಿನ ಬಟ್ಲಲ್ಲಿ ಉಪ್ಪನ್ನ ತುಂಬಿ ಸದಾ ಇಡೋದ್ರಿಂದ ಮನೆಯಲ್ಲಿ ಯಾವತ್ತಿಗೂ ಕೂಡ ಊಟದ ಪದಾರ್ಥಕ್ಕೆ ಕೊರತೆ ಆಗೋದಿಲ್ಲ. ಆಹಾರ ಪದಾರ್ಥ ಮನೆಯಲ್ಲಿ ತುಂಬಿ ತುಳುಕುತ್ತೆ. ಮನೆಯಲ್ಲಿ ಅಕ್ಕಿ ಖಾಲಿ ಆಯ್ತು, ರಾಗಿ ಖಾಲಿ ಆಯ್ತು, ಗೋಧಿ ಹಿಟ್ಟು ಖಾಲಿ ಆಯ್ತು, ಎಣ್ಣೆ ಖಾಲಿ ಆಯ್ತು, ಉಪ್ಪು ಖಾಲಿ ಆಯ್ತು, ಈ ತರದ ಸಮಸ್ಯೆ ಬರೋದಿಲ್ಲ. ಇಮಿಡಿಯೇಟ್ಲಿ ಆ ವಸ್ತುಗಳು ಖಾಲಿ ಆದ್ರೆ ಆ ಗ್ರಹ ದೋಷ ಉಂಟಾಗಬಹುದು. ಜ್ಯೋತಿಷದಲ್ಲಿ ಸ್ಪಷ್ಟವಾಗಿ ಇದರ ಉಲ್ಲೇಖ ಸಿಗುತ್ತೆ ನಿಮಗೆ. ಈಗ ಫಾರ್ ಎಕ್ಸಾಂಪಲ್ ಅಕ್ಕಿ, ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಪೂರ್ತಿ ಅಕ್ಕಿ ಖಾಲಿ ಆದ್ಮೇಲೆ ಅಕ್ಕಿ ತಂದು ಹಾಕೋದು. ಇದು ಶುಕ್ರ ಮತ್ತು ಮಹಾಲಕ್ಷ್ಮಿಯ ಅವಕೃಪೆಗೆ ಒಳಗಾಗುವಂತಹ ಒಂದು ಪ್ರಾಕ್ಟೀಸ್. ಅಕ್ಕಿ ಇನ್ನೇನು ಡಬ್ಬದಲ್ಲಿ ಸ್ವಲ್ಪ ಇದೆ ಅನ್ನುವಾಗಲೇ ಅಕ್ಕಿ ತಂದು ಹಾಕ್ಬಿಡಬೇಕು. ಅಂದ್ರೆ it resembles that ನಿಮ್ಮ ಮನೆಯಲ್ಲಿ ಹಣಕಾಸಿಗೆ ಯಾವತ್ತೂ ಕೊರತೆ ಆಗೋದಿಲ್ಲ ಅನ್ನೋದನ್ನ ತೋರಿಸುತ್ತೆ. ಅಕ್ಕಿ ಖಾಲಿ ಆದ್ಮೇಲೆ ಅಕ್ಕಿ ಡಬ್ಬ ಖಾಲಿನೇ ಬಿಟ್ಬಿಡೋದು, ಅದ್ರ ಮೇಲೆ ಅಕ್ಕಿ ಖಾಲಿ ಆದ್ಮೇಲೆ ತಂದು ಹಾಕೋದು, ಇದು ಹಣಕಾಸಿನ ನಷ್ಟವನ್ನು ತೋರಿಸುತ್ತೆ. ಹಾಗಾಗಿ ಆ ಥರದ್ದು ಮಾಡೋದು ಬೇಡ. ಈ ಉಪ್ಪಿನ ಬಟ್ಲನ್ನ ಅಡುಗೆ ಮನೆಯಲ್ಲಿ ಇಡೋದ್ರಿಂದ ಏನಾಗುತ್ತೆ ಅಂದ್ರೆ ಅಡುಗೆ ಮನೆಯಲ್ಲಿನ ಸಮಸ್ತ ನೆಗೆಟಿವ್ ಎನರ್ಜಿಯನ್ನ ಎಳ್ಕೊಂಡು ಆಹಾರ ಧಾನ್ಯ ಕೊರತೆ ಆಗದಿರೋ ಥರ ನೋಡ್ಕೊಳ್ಳುತ್ತೆ. ಇದನ್ನು ಕೂಡ ವಾರಕ್ಕೊಂದ್ಸಲ ಚೇಂಜ್ ಮಾಡ್ಕೋಬೇಕು. ಇನ್ನು ಮೂರನೆಯ ಸ್ಥಳ ಬಹಳ ಇಂಪಾರ್ಟೆಂಟ್ ಅಂತಂದ್ರೆ ನಿಮ್ಮ ಬೆಡ್ರೂಮ್. ಬೆಡ್ರೂಮಿನ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಉಪ್ಪನ್ನು ಹಾಕಿಡೋದ್ರಿಂದ ನಾವು ದಿನಪೂರ್ತಿ ದುಡಿದು ದಣಿದು 8 ಗಂಟೆ ನಿದ್ದೆ ಮಾಡೋದಕ್ಕೆ ಬೆಡ್ರೂಮಿಗೆ ಬರ್ತೀವಿ. ನೀವು ಮಲಗುವ ಕೋಣೆ ಅಲ್ಲಿ ಬಂದಾಗ ನಮ್ಮ ಆ ದಿನದ ಪೂರ್ತಿ ಕೆಟ್ಟ ಕಣ ದೃಷ್ಟಿದೋಷ, ನರದೃಷ್ಟಿ ದೋಷ, ಇನ್ನೂ ನೆಗೆಟಿವ್ ಎನರ್ಜಿಗಳನ್ನ ಆ ಬೆಡ್ರೂಮಲ್ಲಿರುವಂತಹ ಉಪ್ಪಿನ ಬಟ್ಲಲ್ಲಿರುವ ಉಪ್ಪು ಎಳ್ಕೊಳ್ಳುತ್ತೆ.
ಒಂದು ವಾರ ಪೂರ್ತಿ ಅಲ್ಲೇ ಇರಲಿ. ಒಂದು ವಾರ ಆದಮೇಲೆ ಉಪ್ಪನ್ನು ಚೇಂಜ್ ಮಾಡಿ, ಫ್ಲಶ್ ಮಾಡಿ, ನೀರಿನಲ್ಲಿ ಅದನ್ನು ಕರಗಿಸಿ ಅದನ್ನು ಹರಿಯೋದಕ್ಕೆ ಬಿಟ್ಟು ಮತ್ತೆ ಹೊಸ ಉಪ್ಪು ತುಂಬಿ ಬಟ್ಲಲ್ಲಿಡಿ. ಈ ಮೂರೂ ಸ್ಥಳದಲ್ಲಿ, ಮೇನ್ ಡೋರ್ ಹಿಂದ್ಗಡೆ, ಮತ್ತೆ ಅಡುಗೆ ಮನೆಯಲ್ಲಿ ಮತ್ತು ನೀವು ಮಲಗುವ ಬೆಡ್ರೂಮಲ್ಲಿ ಒಂದು ಗಾಜಿನ ಬಟ್ಲಲ್ಲಿ ಉಪ್ಪನ್ನು ಹಾಕಿ ವಾರ ವಾರ ಇಟ್ಟು ಅದನ್ನು ಚೇಂಜ್ ಮಾಡಿ ನೋಡಿ. ಜೀವನದಲ್ಲಿ ನೆಮ್ಮದಿ, ಸಂತೋಷ, ಏಳಿಗೆ, ಹಣಕಾಸಿನ ಹರವು, ಕೆಲಸದಲ್ಲಿ ಜಯ ವಿಜಯ ಎಲ್ಲ ಕಂಡು ಬರುತ್ತೆ. ಖರ್ಚು ಇಲ್ಲದ ಉಪಾಯ ಹೇಳಿದ್ದೀನಿ. ಮನೆಯಲ್ಲಿ ಬಟ್ಲು ಸಿಗುತ್ತೆ, ಗಾಜಿನ ಬಟ್ಲು, ಉಪ್ಪು ಸಿಗುತ್ತೆ. ಮಾಡ್ಕೊಳ್ಳೋಕೆ ಒಂದು 5 ನಿಮಿಷ ಸಮಯ ಕೊಡಿ ಸಾಕು. ಒಂದ್ಸಲ ಇಟ್ಟರೆ ಒಂದು ವಾರ ಅದನ್ನ ಅದ್ರ ಕಡೆ ನಾವು ತಿರುಗು ನೋಡೋದು ಬೇಡ. ವಾರ ಆದ್ಮೇಲೆ ಚೇಂಜ್ ಮಾಡಿ. ಆದರೆ ಅದು ಕೊಡುವ ರಿಸಲ್ಟ್ ಇದೆಯಲ್ಲ, ಅದ್ಭುತ, ಪರಮಾದ್ಭುತ. ನೋಡಿ ಎಂತಹ ಉಚಿತ ರೆಮಿಡಿ ಕೊಡ್ತೀನಿ, ಇದರಿಂದ ಆಗುವಂಥ ಬದಲಾವಣೆ ಸೂಪರ್, ಎಲ್ಲರಿಗೂ ಖುಷಿ ಆಗುತ್ತೆ. ಇಂತಹ ರೆಮಿಡಿಗಳನ್ನ, ನನ್ನ ಉಚಿತ ರೆಮಿಡಿಗಳನ್ನ ತಗೊಂಡು ಲಕ್ಷಾಂತರ ಜನ ಜೀವನದಲ್ಲಿ ವೀಕ್ಷಕರು ಏಳಿಗೆಯನ್ನ ಕಂಡಿದ್ದಾರೆ, ಅಭಿವೃದ್ಧಿಯನ್ನ ಕಂಡಿದ್ದಾರೆ. ನೀವು ಕೂಡ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ಲರ ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತಹ ವಿಡಿಯೋ ಇದು. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ.